ಅಮಾಯಕ ಇನ್ಸ್ಪೆಕ್ಟರ್ ಮುತ್ತುರಾಜ್ ವಿರುದ್ಧ ಪಿತೂರಿ. ರಾಮಮೂರ್ತಿ ನಗರ ಇನ್ಸ್ಪೆಕ್ಟರ್ ಮುತ್ತುರಾಜ್ ಮೇಲೆ ಇದೆಂತ ದೌರ್ಜನ್ಯ ಅನ್ನೋ ಪ್ರಶ್ನೆ. 2 ವರ್ಷ ಇನ್ಸ್ಪೆಕ್ಟರ್ಗಳನ್ನ ವರ್ಗಾವಣೆ ಮಾಡುವಂತಿಲ್ಲ, ಮಾಡಬಾರದು. ಆದರೆ ಪಿತೂರಿ ಮಾಡಿ ರಾಮಮೂರ್ತಿ ನಗರದ ಇನ್ಸ್ಪೆಕ್ಟರ್ ಮುತ್ತುರಾಜ್ ಸಸ್ಪೆಂಡ್ ಮಾಡಲಾಗಿದೆ. ಇನ್ಸ್ಪೆಕ್ಟರ್ ಹುದ್ದೆ ಮೇಲೆ ಯಾರು ಕಣ್ಣಿಟ್ಟಿದ್ರೋ ಆ ಇನ್ಸ್ಪೆಕ್ಟರ್ಗಳಿಂದ ಇಂಥದ್ದೊಂದು ಪಿತೂರಿ ಆಗಿರೋದು. ಮುತ್ತುರಾಜ್ ಸಸ್ಪೆಂಡ್ ಆಗ್ತಾ ಇದ್ದಂತೆ ಶ್ರೀಮಂತ ಇನ್ಸ್ಪೆಕ್ಟರ್ಗಳ ಲಾಬಿ ಮಾಡಿದ್ದಾರೆ. ಯಾವ ಕಾರಣಕ್ಕೆ? ರಾಮಮೂರ್ತಿ ನಗರದ ಇನ್ಸ್ಪೆಕ್ಟರ್ ಕುರ್ಚಿ ಮೇಲೆ ಕೂರೋದಕ್ಕೆ ಪೈಪೋಟಿ ಆಗಿರೋದು. ಪಿತೂರಿಗಾಗಿನೇ ಸಸ್ಪೆಂಡ್ ಮಾಡಿಸುವಂತ ಪಿತೂರಿಗಾಗಿ 25 ಲಕ್ಷ ರೂಪಾಯಿ ಖರ್ಚು ಮಾಡಿದಾರಂತೆ ಪಿತೂರಿಗಾಗಿ. ಠಾಣೆಯ ಸಿಬ್ಬಂದಿಗೆ ಆಮಿಷ ಒಡ್ಡಿ ಮುತ್ತುರಾಜ್ ವಿರುದ್ಧ ಪಿತೂರಿ ಮಾಡಿದ್ರು. ಆ ಪಿತೂರಿಗಾಗಿ 25 ಲಕ್ಷ ರೂಪಾಯಿ ಖರ್ಚು. ರಾಮಮೂರ್ತಿ ನಗರದ ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಅದೊಂದು ಚಿನ್ನದ ಗಣಿ. ರಿಯಲ್ ಎಸ್ಟೇಟ್ ಸೇರಿ ಹಲವು ಕಡೆಯಿಂದ ಹಣ ಬರುವಂತಹ ಠಾಣೆ ಇದು. ರಾಮಮೂರ್ತಿ ನಗರ ಇನ್ಸ್ಪೆಕ್ಟರ್ ಹುದ್ದೆಗಾಗಿ ಮುತ್ತುರಾಜ್ ಟಾರ್ಗೆಟ್ ಆಗಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಮಾಡಿದಂತ ತಪ್ಪಿಗೆ ಇನ್ಸ್ಪೆಕ್ಟರ್ ಮುತ್ತುರಾಜ್ಗೆ ಶಿಕ್ಷೆ ಆಗಿರೋದು. ಯಾರೋ ಮಾಡಿದಂತ ತಪ್ಪಿಗೆ ಇನ್ನಾರಿಗೋ ಶಿಕ್ಷೆ ಅನ್ನುವಂತೆ ಮುತ್ತುರಾಜ್ಗೆ ಶಿಕ್ಷೆಯನ್ನು ಕೊಡಲಾಗಿದೆ. ಯಾವುದರ ಮುಖಾಂತರ? ಸಸ್ಪೆಂಡ್ ಮುಖಾಂತರ. ಕೆಲವೇ ದಿನಗಳಲ್ಲಿ ರಾಮಮೂರ್ತಿ ನಗರ ಠಾಣೆಗೆ ಲಾಬಿ ಇನ್ಸ್ಪೆಕ್ಟರ್ಗಳು ಬರ್ತಾರೆ. ಮುತ್ತುರಾಜ್ ಸಸ್ಪೆಂಡ್ ರದ್ದು ಮಾಡಿ ಮತ್ತೆ ರಾಮಮೂರ್ತಿ ನಗರಕ್ಕೆ ನಿಯೋಜಿಸಬೇಕು, ಗೃಹ ಸಚಿವರು ಇದನ್ನು ಮಾಡಬೇಕು ಅಂತ. ಎಂಥ ವಿಪರ್ಯಾಸ ನೋಡಿ. ಇವರೇ ಮುತ್ತುರಾಜ್, ಅಮಾಯಕ ಇನ್ಸ್ಪೆಕ್ಟರ್. ಇವರು ರಾಮಮೂರ್ತಿ ನಗರ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಇದೊಂದು ಕಮಾಯಿ ಬರುವಂತಹ ರಿಯಲ್ ಎಸ್ಟೇಟ್ ಸೇರಿದಂತೆ ಎಲ್ಲ ದಂಧೆಗಳಿಂದಲೂ ಹಣ ಬರುವಂತಹ ಸ್ಟೇಷನ್ನು.